ಸೌಜನ್ಯ ಹೆಲ್ಪ್ಲೈನ್ ಹೆಸರಲ್ಲಿ ದೋಖಾ ಲೇಡಿ ಸಿಕ್ಕಿ ಬಿದ್ದಿದ್ದಾಳೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು breakingnews update ಆಗ್ತಾ ಇದೆ. ಸೌಜನ್ಯ ಹೆಲ್ಪ್ಲೈನ್ ಹೆಸರಲ್ಲಿ ಸಿಕ್ಕಿಬಿದ್ದ ದೋಖಾ ಲೇಡಿ ಸಂಧ್ಯಾ ಪವಿತ್ರ ನಾಗರಾಜ್ ಎಂಬ ಮಹಿಳೆಯಿಂದ ವಂಚನೆ ನಡೆದಿದೆ. ಮಹಿಳಾ ಹೋರಾಟಗಾರ್ತಿ ಅಂತ ನಂಬಿಸಿ ಉಂಡೆ ನಾಮ ಹಾಕಿರುವಂತದ್ದು. ಲೈವ್ ಕಾರ್ಯಕ್ರಮದ ವೇಳೆ ರಾಜೇಶ್ಗೆ ಪವಿತ್ರ ಪರಿಚಯವಾಗಿರ್ತಾರೆ. ಪವಿತ್ರ ಕೋರ್ಟಿನಲ್ಲಿರುವಂತಹ ಕೇಸ್ ಬಗೆಹರಿಸುವುದಾಗಿ ಹಣ ಪಡೆದು ನಾಮವನ್ನ ಹಾಕಿದ್ದಾರೆ. ಸುಮಾರು 3,20,000 ರೂಪಾಯಿ ಪೀಕಿದ್ದಾರೆ ಕಿಲಾಡಿ ಸಂಧ್ಯಾ. ಗಾಯಕ ರಾಜೇಶ್ನಿಂದ ಲಕ್ಷ ಲಕ್ಷ ಹಣವನ್ನ ದೋಚಿರುವಂತದ್ದು ಖತರ್ನಾಕ್ ಲೇಡಿ. ಹಣ ವಾಪಸ್ ಕೇಳಿದ್ರೆ ಮಹಿಳೆಯಿಂದ ಗಲಾಟೆ ಮಾಡಿಸುವಂತಹ ಧಮಕಿ ಹಾಕಲಾಗ್ತಾ ಇದೆಯಂತೆ. ಹೆಚ್ಚಿನ ಹಣಕ್ಕೆ ಬೇಡಿಕೆ ಇಟ್ಟಾಗ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿರುವಂತದ್ದು ರಾಜೇಶ್ ಅವರು. ಈ ಸಂಬಂಧ ಪುಂಜಲಕಟ್ಟೆ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಸೌಜನ್ಯ ಹೆಲ್ಪ್ಲೈನ್ ಹೆಸರಲ್ಲಿ ದೋಖಾ ಲೇಡಿ ಸಿಕ್ಕಿ ಬಿದ್ದಿರುವಂತಹ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಸಂಧ್ಯಾ ಪವಿತ್ರ ನಾಗರಾಜ್ ಎಂಬ ಮಹಿಳೆ ವಂಚನೆಯನ್ನ ಮಾಡಿರುವಂತದ್ದು. ದೃಶ್ಯದಲ್ಲಿ ಏನ್ ನೋಡ್ತಾ ಇದೀವಿ, ಈಕೆಯ ಹೆಸರು ಸಂಧ್ಯಾ ಪವಿತ್ರ ನಾಗರಾಜ್. ವೃತ್ತಿಯಲ್ಲಿ ಹೋರಾಟಗಾರ್ತಿ ಅಂತ ಹೇಳ್ಕೋತಾರೆ, ಆದ್ರೆ ನಿಜಕ್ಕೂ ಕೂಡ ಹೋರಾಟಗಾರ್ತಿಯ ಈಕೆ ಅನ್ನೋದೇ ಈಗ ಪ್ರಶ್ನೆ. ಮಹಿಳಾ ಹೋರಾಟಗಾರ್ತಿ ಅಂತ ನಂಬಿಸಿ ಲಕ್ಷ ಲಕ್ಷ ಹಣವನ್ನ ಪಡೆದಿರುವಂತದ್ದು. ಲೈವ್ ಕಾರ್ಯಕ್ರಮದ ವೇಳೆ ರಾಜೇಶ್ಗೆ ಈ ಪವಿತ್ರ ಪರಿಚಯವಾಗಿರ್ತಾರೆ. ಕೋರ್ಟ್ನಲ್ಲಿರುವಂತಹ ಕೇಸನ್ನ ಬಗೆಹರಿಸೋದಾಗಿ ನಂಬಿಸಿ ಹಣವನ್ನ ಪಡೆದಿರ್ತಾರೆ. ಸುಮಾರು 3,20,000 ರೂಪಾಯಿ ಹಣವನ್ನ ಪೀಕಿರುವಂತದ್ದು ಈ ಕಿಲಾಡಿ ಸಂಧ್ಯಾ. ಗಾಯಕ ರಾಜೇಶ್ ಲಕ್ಷ ಲಕ್ಷ ಹಣವನ್ನ ನೀಡಿದ್ದಾರೆ ಈಕೆಗೆ. ಹೆಚ್ಚಿನ ಹಣಕ್ಕೆ ಬೇಡಿಕೆ ಇಟ್ಟಂತಹ ಸಂದರ್ಭದಲ್ಲಿ ದೂರನ್ನ ಕೊಟ್ಟಿದ್ದಾರೆ. ಈ ಸಂಬಂಧ ಪುಂಜಲಕಟ್ಟೆ ಠಾಣೆಯಲ್ಲಿ ಈಗ ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು. ಎಷ್ಟು ಮಟ್ಟಿಗೆ ಯೋಚನೆ ಮಾಡಿದ್ದಾರೆ, ಒಬ್ಬರ ಹೋರಾಟಗಾರ್ತಿ ಅಂತ ಹೆಸರು ಹೇಳ್ಕೊಂಡು ಸೌಜನ್ಯ ಹೆಲ್ಪ್ಲೈನ್ ಹೆಸರಲ್ಲಿ ಏನ್ ಮಾಡ್ಲಿಕ್ಕೆ ಹೊರಟಿರುವಂತದ್ದು? ಹಣ ಮಾಡ್ಲಿಕ್ಕೆ ಹೊರಟಿರೋದ? ಈ ರೀತಿ ಕೆಲಸ ಮಾಡ್ಕೊಂಡು ಹಣ ಮಾಡ್ಬೇಕಾ?
ಏನು ಸೌಜನ್ಯ ಪರ ಹೋರಾಟಗಾರ್ತಿ ಅಂತ ನಂಬಿಸಿ ಹೆಲ್ಪ್ಲೈನ್ ಅನ್ನ ತೆಗೆದುಕೊಂಡು ಅಲ್ಲಿ ವಂಚನೆಯನ್ನ ಮಾಡಿರುವಂತದ್ದು. ಈಕೆ ಫೇಸ್ಬುಕ್ ಲೈವ್ ಬಂದು ಮಾತನಾಡುತ್ತಾ ರಾಜ್ಯಾದ್ಯಂತ ಅಮಾಯಕರ ಮೇಲೆ ದಾಖಲಾಗಿದ್ದ ಅನೇಕ ಪ್ರಕರಣಗಳನ್ನ ಪರಿಹರಿಸಿಕೊಟ್ಟಿರುವುದಾಗಿ ಹೇಳಿರುವುದನ್ನ ನಂಬಿದ್ದು ನಂತರದ ದಿನಗಳಲ್ಲಿ ಆರೋಪಿಯ ಬಳಿ ತನ್ನ ವಿರುದ್ಧ ಬಂಟ್ವಾಳ ನಗರ ಠಾಣೆಯಲ್ಲಿ ದಾಖಲಾಗಿದ್ದ ಪ್ರಕರಣದ ಬಗ್ಗೆ ತಿಳಿಸಿರುವಂತದ್ದು. ತದನಂತರ ಪ್ರಕರಣವನ್ನ ಹೈಕೋರ್ಟ್ನಲ್ಲಿ ಬಗೆಹರಿಸಿಕೊಡುವುದಾಗಿ ನಂಬಿಸಿ 2025ನೇ ಜನವರಿ ತಿಂಗಳಲ್ಲಿ ಬೆಂಗಳೂರಿನ ಜೆಪಿ ನಗರ 7ನೇ ಹಂತದಲ್ಲಿರುವ ಆಕೆಯ ಮನೆಗೆ ಬರ್ಮಾಡಿಕೊಂಡು ಪ್ರಕರಣಕ್ಕೆ ಸಂಬಂಧಿಸಿದ ದಾಖಲಾತಿಗಳನ್ನು ಕೂಡ ಪಡೆದುಕೊಂಡಿರ್ತಾರೆ. ಬಳಿಕ ಪ್ರಕರಣ ಬಗೆಹರಿಸಲು ಸ್ವಲ್ಪ ಖರ್ಚಿದೆ ಅಂತ ಕೂಡ ಹೇಳಿರುವಂತದ್ದು. ಈ ಸಂದರ್ಭದಲ್ಲಿ ಓಕೆ ಅಂತ ಹೇಳಿ ಹಣವನ್ನು ಕೂಡ ಅರವಿಂದ್ ಕೊಟ್ಟಿರ್ತಾರೆ ಆ ಗಾಯಕರು. ಆದರೆ ಹಣವನ್ನ ಕೊಟ್ಟಾಯ್ತು, ಆದ್ರೆ ಆ ಕೇಸಿನ ಬಗ್ಗೆ ಯಾವುದೇ ಡೀಟೇಲ್ಸ್ ಅನ್ನ ನೀಡಿಲ್ಲ. ಜೊತೆಗೆ ಕೇಳಿದ್ರೆ ಧಮಕಿಯನ್ನ ಹಾಕುವಂಥದ್ದು, ಗಲಾಟೆ ಮಾಡ್ತೀವಿ ಅಂತ ಧಮಕಿ ಹಾಕಿರುವಂತದ್ದು, ಎಲ್ಲಾ ಪ್ರಕರಣಗಳು ಕೂಡ ಈಗ ಬೆಳಕಿಗೆ ಬಂದಿರುವಂತದ್ದು. ಯಾವ ಹೆಸರನ್ನ ಇಟ್ಕೊಂಡು ಯಾರ ಹತ್ರ ಎಷ್ಟು ಈ ರೀತಿ ಪ್ರಕರಣಗಳು ಎಷ್ಟು ಮಾಡಿದಾರೋ ಗೊತ್ತಿಲ್ಲ, ಆದ್ರೆ ಈಗ ದೂರು ದಾಖಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆ ನಡಿಬೇಕಾಗಿದೆ. ಜೊತೆಗೆ ಯಾರಿಗೆ ಆ ವಂಚನೆ ಆಗಿದೆ ಅವರಿಗೆ ಅವರ ಹಣ ವಾಪಸ್ ಕೂಡ ಸಿಗಬೇಕಿದೆ. ಇಂಥವರ ವಿರುದ್ಧ ಕಠಿಣ ಕ್ರಮ ಕೂಡ ಆಗಬೇಕು. ಇನ್ನು ಈ ಸಂಬಂಧ ಹೆಚ್ಚಿನ ಮಾಹಿತಿಯನ್ನ ನೀಡಲಿಕ್ಕೆ ವಂಚನೆಗೊಳಗಾದಂತ ಅರವಿಂದ್ ಅವರೇ ನೇರ ಸಂಪರ್ಕಕ್ಕೆ ಜಾಯ್ನ್ ಆಗಿದ್ದಾರೆ. ನಮಸ್ತೆ ಅರವಿಂದ್ ಅವರೇ.
ನಮಸ್ತೆ ಮೇಡಮ್, ನಮಸ್ತೆ, ಹೇಳಿ.
ಈಗ ಸಂಧ್ಯಾ ಪವಿತ್ರ ನಾಗರಾಜ್ ಎಂಬ ಮಹಿಳೆ ನಿಮ್ಗೆ ಗೊತ್ತಲ್ವಾ?
ಹಾ, ಹೌದು.
ಈಗ ಅವರಿಂದ ಒಂದಷ್ಟು ವಂಚನೆ ಆಗಿದೆ ಅನ್ನೋ ಒಂದಷ್ಟು ಆರೋಪಗಳಿದೆ, ಏನಾಯ್ತು ಅಂತ ಹೇಳ್ಬೋದಾ?
ಆಕ್ಚುಲಿ ಅದು ಆರೋಪ ಅಲ್ಲ, ನಾನೇ ಬಲವಾದ ಸಾಕ್ಷಿಗಳನ್ನ ಇಟ್ಟುಕೊಂಡು ಎವಿಡೆನ್ಸ್ ಕೊಟ್ಟೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಪುಂಜಾಲ್ಕಟ್ಟೆ ಪೊಲೀಸ್ ಸ್ಟೇಷನ್ ಅಲ್ಲಿ ಅವ್ರ ಮೇಲೆ FIR ದಾಖಲಿಸಿದ್ದು.
ಓಕೆ.
ಅಂಡ್ ಈ FIR ದಾಖಲಿಸುವ ಮೊದಲು ನಾನು ಒಂದು ತಿಂಗಳು ಅವರಿಗೆ ಬಹಳಷ್ಟು ಅಂಗಲಾಚಿದ್ದೇನೆ, ನನ್ನ ದುಡ್ಡು ನನಗೆ ರಿಟರ್ನ್ ಕೊಟ್ಬಿಡಿ ಅಥವಾ ನನ್ನಿಂದ ಏನಕ್ಕೆ ನೀವು ದುಡ್ಡು ತಗೊಂಡಿದ್ದೀರಾ ಅದಕ್ಕೆ ದಾಖಲೆ ಕೊಡಿ ಅಂತ ಹೇಳಿದಾಗ ಆ ದಿನದಿಂದ ಅವ್ರು ನನಗೆ ತಿರುಗಿ ಬಿದ್ದಿದ್ರು, ಬಹಳ ಉಲ್ಟಾ ಹೊಡೆದಿದ್ರು. ನಾನು ಕಾದು ಕಾದು ಮತ್ತೆ ವಿಧಿ ಇಲ್ಲದೆ ನಾನು ಕಾನೂನು ಮೊರೆ ಹೋಗ್ಬೇಕಾಯ್ತು ಮೇಡಮ್.
ಅಂದ್ರೆ ಏನಾಯ್ತು ಅಂತ ಇದ್ರ ಹಿಂದಿನ ಸತ್ಯಾಂಶ ಹೇಳೋದಾದ್ರೆ ನೀವು?
ಆಕ್ಚುಲಿ ಇವರು ನಮ್ಗೆ ನಾನು ಸೌಜನ್ಯ ಹೋರಾಟಗಾರ್ತಿ ಅಂತ ಹೇಳಿಕೊಂಡು ಆ ಒಂದು ಹೆಸರನ್ನ ಇಟ್ಟುಕೊಂಡು ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಇವರು 2014, 2024 ಅಂದ್ರೆ ಲಾಸ್ಟ್ ಇಯರ್ ಪರಿಚಯ ಆಗ್ತಾರೆ. ಅದರ ನಂತರ ಮೆಸೆಂಜರ್ ಅಲ್ಲಿ ಮೆಸೇಜ್ ಮಾಡ್ತಾರೆ. ಆಮೇಲೆ ನಾವು ಫೇಸ್ಬುಕ್ ಲೈವ್ ಕಾರ್ಯಕ್ರಮ ಮಾಡುವಾಗ ನಮ್ಮ ಲೈವ್ ಅಲ್ಲಿ ಬಂದು ನಾವು ಸಿಂಗಿಂಗ್ ಪ್ರೋಗ್ರಾಮ್ ಮಾಡುವಾಗ ಅಲ್ಲಿ ಎಲ್ಲ ಕಮೆಂಟ್ ಹಾಕೋರು ನಮ್ಗೆ. ಆ ತರ ಅವರದ್ದು ಪರಿಚಯ ಆಯ್ತು. ಆಮೇಲೆ ಮೆಸೆಂಜರ್ ಅಲ್ಲಿ ನಂಬರ್ ಸಿಕ್ತು, ಒಂದ್ಸಲ ಕಾಲ್ ಮಾಡಿದ್ವಿ, ಮಾತಾಡಿದ್ವಿ. ಯಾವಾಗ್ಲೂ ನಾವು ಈ ತರ ಸೌಜನ್ಯಂದು ಹೋರಾಟ ನಡೀತಾ ಇದ್ದೆ, ನಾನು ಧರ್ಮಸ್ಥಳಕ್ಕೆ ಬಂದೆ, ಅದನ್ನೇ ಮಾತಾಡೋರು. ನಾನು ಕೂಡ ಇವರು ಸೌಜನ್ಯ ಹೋರಾಟಗಾರ್ತಿ ಇರ್ಬೋದು ಅಂತೇಳಿ ನಾವು ನಂಬಿದ್ವಿ. ಮತ್ತೆ ಇವರ ಸೋಷಿಯಲ್ ಮೀಡಿಯಾ ನೋಡೋ ಪ್ರತಿಯೊಬ್ರು ಇವರೊಬ್ರು ಸೌಜನ್ಯ ಹೋರಾಟಗಾರ್ತಿ ಅಂತಾನೆ ಅಂದ್ಕೊಂಡಿದ್ದಾರೆ, ಪದೇ ಪದೇ ಬರೋದು. ಸೊ ಅದರಿಂದಾಗಿ ನಾನು ನಂಬಿದೆ. ಆಮೇಲೆ ನಾವೊಂಥರ ಈ ತರ ಕೆಲವು ಮಹಿಳಾ ಟೀಮ್ ಇದೆ, ಎಲ್ಲ ಗವರ್ಮೆಂಟ್ ಆಫೀಷಿಯಲ್ಸ್ ಇರೋದು ಅಂತ ಹೇಳಿ ನನ್ನನ್ನ ನಂಬಿಸಿ, ಮತ್ತೆ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲ ಈ ತರ ಅನ್ಯಾಯಗಳು ಅಕ್ರಮಗಳು ನಡೀತಾ ಇದೆ, ಯಾರ್ಯಾರ ಅಮಾಯಕರ ಮೇಲೆಲ್ಲ ಕೇಸು ದಾಖಲಾಗ್ತಾ ಇದೆ, ಅದೆಲ್ಲ ನಮ್ಮ ಟೀಮ್ ಹೋಗಿ ಸರಿ ಮಾಡಿಕೊಡುವಂತ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಅವಾಗ ನನ್ನ ಮೇಲೆ 2018ರಲ್ಲಿ ಒಂದು SC/ST ಕಾಯ್ದೆಯಲ್ಲಿ ಒಂದು ಕೇಸು ದಾಖಲಾಗಿತ್ತು. ಅದರ ಬಗ್ಗೆ ನಾನು ಇವರ ಹತ್ರ ಹೇಳಿದೆ, ಮೇಡಮ್ ನನ್ನ ಮೇಲೆ ಈ ತರ ಒಂದು ಆಗಿದೆ, ಇದಕ್ಕೇನಾದ್ರೂ ಕಾನೂನಲ್ಲಿ ನಿಮ್ ಕಡೆಯಿಂದ ಏನಾದ್ರು ಹೆಲ್ಪ್ ಸಿಗ್ಬೋದಾ ಅಂತ ಕೇಳಿದೆ. ಅದಕ್ಕೆ ಅವ್ರು ಇಮಿಡಿಯೇಟ್ ಆಗಿ ನೀವು ನಿಮ್ಮ ಕೇಸ್ ಇದ್ದು ಎಲ್ಲ ಡೀಟೇಲ್ಸ್ ಅನ್ನ ತಕೊಂಡು ಬೆಂಗಳೂರಿಗೆ ಬನ್ನಿ ಅಂತ ಹೇಳಿದ್ರು. ಆ ಪ್ರಕಾರ ನಾನು ಮೊನ್ನೆ ಇದೇ ವರ್ಷದಲ್ಲಿ ಜನವರಿ 30ನೇ ತಾರೀಕು JP ನಗರದಲ್ಲಿ ಇರುವಂತ ಅವರ ಮನೆಗೆ ಹೋಗಿ ಅವ್ರನ್ನ ಭೇಟಿಯಾಗಿ ನನ್ನ ಕೇಸು ವಿಚಾರ ಮತ್ತೆ ಅವರ ಹತ್ರ ಹೇಳಿದ್ದೆ, ಈ ತರ ಆಯ್ತು ಅಂತ ಹೇಳಿ ನನ್ನ ಚಾರ್ಜ್ ಶೀಟ್ ಅನ್ನ ಕೂಡ ಅವ್ರು ತಕೊಂಡಿದ್ದಾರೆ ಮೇಡಮ್.
ಈಗ ಅದಾದ್ಮೇಲೆ ಈಗ ಹೆಚ್ಚಿನ ಹಣಕ್ಕೆ ಬೇಡಿಕೆಯನ್ನ ಇಟ್ರು, ಆದ್ರಿಂದ ನಾನು ದೂರ್ ಕೊಟ್ಟಿದ್ದೀನಿ ಅಂತ ಹೇಳಿದೀರಾ. ಅದಾದ್ಮೇಲೆ ಅಂದ್ರೆ ಈಗ ನೀವು ಆ ಕೇಸಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಇತ್ಯರ್ಥ ಅಂತೂ ಮಾಡ್ಕೊಟ್ಟಿಲ್ಲ ಅವರು.
ಹೌದು,
ನೀವ್ ಏನ್ ಹೇಳಿದ್ರಿ ಆ ಸಂದರ್ಭದಲ್ಲಿ, ಅವರ ರಿಯಾಕ್ಷನ್ ಹೇಗಿತ್ತು?
ಇಲ್ಲ ಇಲ್ಲ ಮೇಡಮ್, ಅದಾದ್ಮೇಲೆ ಅವರು ನಾನು ಅವ್ರ ಹತ್ರ ಹೋಗಿದ್ದೆ ಕಾನೂನು ಸಲಹೆ ತಕೊಳ್ಳಿಕ್ಕೆ, ಅಥವಾ ಅವರು ನಿನ್ನೆ ಲೈವ್ ಅಲ್ಲಿ ಬಂದು ಇವ ನನ್ನ ಹತ್ರ ಸಾಕ್ಷಿ ನಾಶ ಮಾಡಿ ಕೊಡಿ ಅಂತ ಬಂದಿದ್ದ, ಮತ್ತೆ ಇವನ ಹೆಂಡತಿ ಮಕ್ಕಳು ಎಲ್ಲ ನಮ್ಮ ಹತ್ರ ಬಂದಿದ್ರು ಅಂತೆಲ್ಲ ಸುಳ್ಳಿನ ಮೇಲೆ ಸುಳ್ಳು ಕಟ್ಟಿದ್ದಾರೆ. ಒಂದು ಕೋರ್ಟ್ ಅಲ್ಲಿ ನಡೀತಿರುವಂತ ಕೇಸಿಗೆ ಸಾಕ್ಷಿ ನಾಶ ಮಾಡಿಕೊಡಿ ಅಂತ ಹೇಳಿ ಬುದ್ಧಿ ಇರುವ ಯಾವನು ಯಾರ ಹತ್ರನೂ ಹೋಗೋದಿಲ್ಲ. ನಾನು ಕಾನೂನು ಸಲಹೆಗೆ ಹೋಗಿದ್ದು, ಅವರು ಕೂಡ ನನ್ನ ಹತ್ರ ಎಲ್ಲೂ ಕೂಡ ಸಾಕ್ಷಿ ನಾಶ ಮಾಡಿಸಿ ಕೊಡ್ತೀನಿ, ಹುಡುಗಿಯನ್ನ ಕರೆದು ಕಾಂಪ್ರಮೈಸ್ ಮಾಡ್ತೀನಿ ಅಂತ ಅವ್ರು ಯಾವತ್ತೂ ಹೇಳಿಲ್ಲ. ಅವ್ರು ಹೇಳಿದ್ದು ನನ್ನ ಹತ್ರ ಒಂದೇ, ಈ ಕೇಸ್ ನೋಡುವಾಗ ಅರವಿಂದ್ ಅವರೇ, ಇದು ನಿಮ್ಮ ಮೇಲೆ ಉದ್ದೇಶಪೂರ್ವಕವಾಗಿ ಹಾಕಿದ ಕೇಸ್ ಅನ್ನೋದು ಎಂತ ದಡ್ಡನಿಗೂ ಅರ್ಥ ಆಗುತ್ತೆ. ಸೊ ಇಂಥ ಕೇಸುಗಳೆಲ್ಲ ನಾವು ಎಷ್ಟೋ ಸಾಲ್ವ್ ಮಾಡಿ ಕೊಟ್ಟಿದ್ದೇವೆ, ನೀವೇನು ವರಿ ಮಾಡಬೇಡಿ. ಇದಕ್ಕೆ ನಾವು ಹೈಕೋರ್ಟ್ ಅಲ್ಲಿ ಒಂದು ಲಾಯರ್ನ ಇಟ್ಟುಕೊಂಡು ಈ ಕೇಸ್ ಅನ್ನ ಹೈಕೋರ್ಟ್ಗೆ ತಂದು ಅಲ್ಲಿ ಸ್ಕ್ವಾಶ್ ಮಾಡಿಸಿ ಕೊಡ್ತೀನಿ, ಒಂದೇ ತಿಂಗಳಲ್ಲಿ ಕೇಸ್ ಮುಗಿಸ್ಕೊಡ್ತೀನಿ, ಅದಕ್ಕೊಂದು ಸ್ವಲ್ಪ ದುಡ್ಡು ಖರ್ಚಾಗುತ್ತೆ ಲಾಯರ್ಗೆ ಅಂತ ಹೇಳಿದ್ರು. ನನಗೂ ಗೊತ್ತಿತ್ತು ಲಾಯರ್ ಫೀಸ್ ಎಲ್ಲ ನಾವು ಖಂಡಿತ ಕೊಡ್ಬೇಕಾಗ್ತದೆ ಅಂತ ಹೇಳಿ ನಾನು ಆಯ್ತು ಮೇಡಮ್ ನೀವು ಅದನ್ನ ಮಾಡಿ, ನನ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಿದೆ. ಹಾಗೆ ನಾನು ಬಂದ ನಂತರ ಅವರು ಮರುದಿನಾನೇ ಈ ಕೇಸಿನ ಬಗ್ಗೆ ನಾವು ಮಹಿಳಾ ಟೀಮ್ಗಳು ಇನ್ವೆಸ್ಟಿಗೇಷನ್ ಮಾಡ್ಬೇಕು, ಅದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಈ ಕೇಸಿನ ಬಗ್ಗೆ ನಾವು ಆಳವಾಗಿ ತನಿಖೆ ಮಾಡ್ಲಿಕ್ಕೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಬೇಕು, ಮತ್ತೆ ಈ ಹುಡುಗಿಯನ್ನ ಸ್ವಲ್ಪ ಫಾಲೋ ಮಾಡ್ಬೇಕಾಗಿದೆ ನಾವು, ಅವಳು ಎಲ್ಲೋಗ್ತಾಳೆ, ಏನ್ ಮಾಡ್ತಾಳೆ, ಯಾರ ಜೊತೆ ಇರ್ತಾಳೆ ಅನ್ನೋದೆಲ್ಲ ತಿಳ್ಕೊಳ್ಬೇಕು ನಾವು. ಅದಕ್ಕೆ ನಾವು ಸೈಬರ್ ಕ್ರೈಮ್ ಇಂದ ಈ ಡಿಟೇಲ್ ಎಲ್ಲ ನಮ್ಗೆ ತಕೊಳ್ಬೇಕಾದ್ರೆ ಅವರಿಗೆ ದುಡ್ಡು ಕೊಟ್ಟೆ ತಕೊಳ್ಬೇಕು ನಾವು ಅಂತ ಹೇಳಿ 30,000 ರೂಪಾಯಿಯನ್ನ ನನ್ನ ಕೈಯಲ್ಲಿ ಹಾಕಿಸಿಕೊಂಡ್ರು. ಅದರ ನಂತರ ನಾವು ಮಹಿಳಾ ಟೀಮಿನವರು ಕೌನ್ಸಿಲಿಂಗ್ ಗೆ ಬರ್ತಾ ಇದ್ದೇವೆ ನಿಮ್ಮ ಊರಿಗೆ, ನಿಮ್ಮ ಊರಲ್ಲಿ ಬಂದು ಕೆಲವರನ್ನೆಲ್ಲ ವಿಚಾರಣೆ ಮಾಡಿ ಈ ಕೇಸಲ್ಲಿ ಏನೆಲ್ಲ ಇತ್ತು ಅಂತ ಹೇಳಿ ಹೈಕೋರ್ಟ್ಗೆ ಸಲ್ಲಿಸ್ಲಿಕ್ಕೋಸ್ಕರ ಸಾಕ್ಷ್ಯ ಸಂಗ್ರಹ ಮಾಡಬೇಕು. ನಾವು 5 ಜನ ಎಲ್ಲ ನನ್ನ ಟೀಮಲ್ಲಿ ಇರುವುದೆಲ್ಲ ಗವರ್ಮೆಂಟ್ ಅಫಿಷಿಯಲ್ ಲೇಡೀಸ್ ಇದ್ದಾರೆ, ಮತ್ತೆ ಹೈಕೋರ್ಟ್ ಲಾಯರ್ ತಂಡ ನಾವು ನಿಮ್ಮ ಊರಿಗೆ ಬರ್ತಾ ಇದ್ದೀವಿ ಅಂತ ಹೇಳಿ 70,000 ರೂಪಾಯಿ, ಅಂದ್ರೆ 20 20 30 ಸಾವಿರದಾಗೆ ನನ್ನ ಹತ್ರ ದುಡ್ಡಿಲ್ಲ ಅಂತ ಸ್ವಲ್ಪ ಸ್ವಲ್ಪ ತಗೊಂಡ್ರು. ಹೀಗೆ ಸುಳ್ಳಿನ ಮೇಲೆ ಸುಳ್ಳೇ ಹೇಳಿ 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 ಮೇ ತನಕ ನನ್ನ ಹತ್ರ 3,20,000 ತಕೊಂಡ್ರು. ತೆಕ್ಕೊಂಡ ನಂತರ ಕೂಡ ಮತ್ತೆ ನನ್ನ ಹತ್ರ 1 ಲಕ್ಷ ಬೇಕು, 5 ಲಕ್ಷ ಬೇಕು ಅಂತ ದುಡ್ಡಿಗೆ ಬೇಡಿಕೆ ಇಟ್ಟಾಗ ನನ್ಗೆ ಯಾಕೋ ಸಂಶಯ ಆಯ್ತು. ಅದಕ್ಕೆ ನಾನು ಅವ್ರ ಹತ್ರ ಪ್ರಶ್ನೆ ಮಾಡಿದೆ, ಇಲ್ಲ ಆ ತರ ಯಾಕೆ ಇದೆ, ಇಷ್ಟು ದಿನ ನೀವು ನನ್ಗೆ ಏನ್ ಕೆಲಸ ಮಾಡಿದ್ರಿ, ಈಗ ಹೈಕೋರ್ಟ್ ಅಲ್ಲಿ ಒಬ್ಬರು ನನ್ನ ಪರ ಲಾಯರ್ ಇಟ್ಕೋಬೇಕಾದ್ರೆ ಅಟ್ಲೀಸ್ಟ್ ನಾನು ಅವರಿಗೆ ವಕಾಲತ್ತು ಕೊಡ್ಬೇಕು, ಆ ವಕಾಲತ್ತಿಗೆ ಕೂಡ ಇವ್ರು ನನ್ನನ್ನು ಅಲ್ಲಿ ಕರೀಲಿಲ್ಲ. ನಾನು ಲಾಯರ್ ಹತ್ರ ಮಾತಾಡ್ಬೇಕು ಅಂದ್ರೆ ನೀವು ಮಾತಾಡೋದಾದ್ರೆ ನಾವ್ ಯಾಕೆ ಇರ್ತೀರಾ ಅಂತ ಇವ್ರು ನಮ್ಗೆ ದಬಾಯಿಸೋಕೆ ಶುರು ಮಾಡಿದಾಗ ನನ್ಗೆ ಸಂಶಯ ಬಂತು. ಹಾಗೆ ಸಂಶಯ ಬಂದ ನಂತರ ನಾನು ಇವರ ಬಗ್ಗೆ ಬೆಂಗಳೂರಲ್ಲಿ ಎನ್ಕ್ವೈರಿ ಮಾಡೋಕ್ ಶುರು ಮಾಡಿದಾಗ ನನಗೆ ಇವ್ರು ಆಲ್ರೆಡಿ ಇಂತ ಮಾಡಿದ ವಿಚಾರಗಳೆಲ್ಲ ಗೊತ್ತಾದಾಗ ನನಗೆ ದಿಗ್ಭ್ರಮೆ ಆಯ್ತು. ಅದನ್ನ ಇಮಿಡಿಯೇಟ್ ನಾನು ಹೋಗಿ ಸೌಜನ್ಯ ಹೋರಾಟಗಾರರ ಗಮನಕ್ಕೆ ತಂದೆ. ಅವ್ರು ಹೇಳಿದ್ರು ಸೌಜನ್ಯ ಹೋರಾಟಕ್ಕೂ ಇವಳಿಗೆ ಯಾವ ಸಂಬಂಧ ಇಲ್ಲ, ನೀವು ಧೈರ್ಯವಾಗಿ ಹೋಗಿ ಕಾನೂನು ಕ್ರಮ ತಗೊಳ್ಳಿ ಅಂತ ಹೇಳಿದ್ರು ಮೇಡಮ್. ಯಾವಾಗ ನಾನು ಅವಳ ಮೇಲೆ ಪ್ರಶ್ನೆ ಕೇಳೋಕೆ ಶುರು ಮಾಡಿದ್ನ ನನ್ನ ದುಡ್ಡಿನ ಬಗ್ಗೆ, ಅವತ್ತಿಂದ ಈ ಸಂಧ್ಯಾ ಪವಿತ್ರ ನಾಗರಾಜು ನನ್ನ ವಿರುದ್ಧನೇ ಕೆಲವರನ್ನ ಎತ್ತಿ ಕಟ್ಟಿ ಆಮೇಲೆ ನನ್ನನ್ನ ಬ್ಲಾಕ್ ಮೇಲ್ ಮಾಡೋದು, ನಾವ್ ಅಲ್ಲಿ ಊರಿಗೆ ಎಳ್ಕೊಂಡ್ಬಂದು ನಿಮ್ಗೆ ಹೊಡಿತೇವೆ ಅಂತೇಳಿ ವಾಯ್ಸ್ ಮೆಸೇಜ್ ಹಾಕೋದು, ನಮ್ದು ತಂಡದ ಕರ್ಕೊಂಡ್ಬಂದು ಅಲ್ಲಿ ನಿಮ್ಮ ಮಾನ ಮರ್ಯಾದೆ ಹರಾಜಾಗ್ತೇವೆ, ನಿಮ್ಮ ಮನೆ ಮುಂದೆನೆ ಬಂದು ಲೈವ್ ಮಾಡಿ ಇಡೀ ಮೀಡಿಯಾಗೆಲ್ಲ ನೀವ್ ಏನು ಅನ್ನೋದನ್ನ ನೀವೆಂತ ಹಲ್ಕಂತಕ್ಕೂ ನಿಮ್ಮ ಮಾನ ಮರ್ಯಾದೆ, ಈ ತರ ಬೆದರಿಕೆಗಳ ಮೇಲೆ ಬೆದರಿಕೆ ಹಾಕೋಕ್ ಶುರು ಮಾಡಿದ್ರು ಮೇಡಮ್.
ಈಗ ಜೊತೆಗೆ ಅರವಿಂದ್ ಅವರು ಈಗ FIR ಅನ್ನ ದಾಖಲು ಮಾಡ್ಬಿಟ್ಟಿದ್ದೀರಾ, ಪೊಲೀಸ್ ಅವ್ರು ಏನ್ ಹೇಳ್ತಾ ಇದ್ದಾರೆ?
ಪೊಲೀಸ್ ಅವರು ಬೆಳಿಗ್ಗೆ ನಮ್ಮ ಇಲ್ಲಿಂದ ಸಬ್ ಇನ್ಸ್ಪೆಕ್ಟರ್ ಫೋನ್ ಮಾಡ್ತಾರೆ ಮೇಡಮ್ ಅವರಿಗೆ, ನೋಡಿ ಸಂಧ್ಯಾ ಅವರೇ ನಿಮಗೆ ಒಂದು ದೂರು ಬಂದಿದೆ, ಈ ತರ ಈ ತರ, ನೀವು ಸ್ಟೇಷನ್ಗೆ ಬನ್ನಿ ಅಂತ ಹೇಳಿದಾಗ ಇವರು ಅಲ್ಲಿ ಅವರ ಮೇಲೆ ಹೇಳ್ತಾರೆ, ಏ ಮೇಡಮ್ ನಾನ್ ಕ್ಯಾರ್ ಮಾಡಲ್ಲ, ನೀವು FIR ಮಾಡ್ತೀರಾ ಮಾಡಿ, ಏನ್ ಮಾಡ್ಬೇಕ ನಾನು ಮಾಡ್ಕೋತೀನಿ ಅಂತ SI ಅವರಿಗೆ ಹೇಳಿದ್ದಾರೆ. ಅವರು ಅದಾದ್ಮೇಲೆ SI ಅವರಿಗೇನೆ ಇವರು ಅನೇಕ ಮೆಸೇಜ್ ಗಳನ್ನ ಹಾಕಿ ನನಗೆ ಅವ್ರು ಗೊತ್ತು ಇವ್ರು ಗೊತ್ತು, ಹೋಮ್ ಮಿನಿಸ್ಟರ್ ನನಗೆ ಪರಿಚಯ ಇದ್ದಾರೆ, ನೀವು ಬೇಕಾದ್ರೆ ಹೋಮ್ ಮಿನಿಸ್ಟರ್ ಹತ್ರ ಕೇಳಿ ಅಂತ ಎಲ್ಲ ನಮ್ಮ SI ಅವರಿಗೆ ಫೋನ್ ಮಾಡಿ ಇವರು ಅವರನ್ನ ಕೂಡ ಬೆದರಿಸುವ ಕೆಲಸ ಮಾಡ್ತಾರೆ. ಆಮೇಲೆ ನಾನು ಇವರ ವಿಚಾರದಲ್ಲಿ ಒಂದು ಲೈವ್ ಬಂದು ಈ ತರ FIR ಆಗಿದೆ ಅಂತ ಜನರಿಗೆ ಹೇಳಿದ ಮೇಲೆ ಇವರು ಸಾಯಂಕಾಲ ಬಂದು ಒಂದು ಕ್ರಿಮಿನಲ್ ಮೊಕದ್ದಮೆಯಲ್ಲಿ ಇರುವಂತ ನನ್ನ ಪ್ರಕರಣ ಹಿಡ್ಕೊಂಡು ನನ್ನ ಮೇಲೆ ಮಾನಹಾನಿ ಆಗುವಾಗ ಇವರು ಅನೇಕ ವಿಚಾರಗಳ ಇವನು ರೇಪಿಸ್ಟು ರೇಪಿಸ್ಟು ಅಂತ ಹೇಳಿ ಆ ಹುಡುಗಿಯ ಹೆಸರನ್ನ ವೈರಲ್ ಮಾಡಿ ಇವರು ಕಾನೂನಿಗೆ ತುಂಬಾ ದೊಡ್ಡ ಇವರು ಅಪರಾಧ ಮಾಡಿದ್ದಾರೆ. ಒಂದು ಅತ್ಯಾಚಾರ ಕೇಸ್ ಮತ್ತು ಇನ್ನೊಂದು ಯಾವುದೇ ಕ್ರಿಮಿನಲ್ ಕೇಸಲ್ಲಿ ವಿಕ್ಟಿಮ್ ಹುಡುಗಿ ಹೆಸರು ಹೇಳಬಾರ್ದು ಅಂತ ಗೊತ್ತಿದ್ರು ಆ ಹುಡುಗಿಯನ್ನು ಕೂಡ ಇವತ್ತು ಹೊರಗಿಳಿಯದ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ ಮೇಡಮ್. ಆ ನಂತರ ಇವರು ನಮ್ಮ ಮೇಡಮ್, ನಮ್ಮ SI ಮೇಡಮ್ಗೂ ಫೋನ್ ಮಾಡಿ ಅವರಿಗೆ ಬೆದರಿಸಿ ಅದರ ಆಡಿಯೋವನ್ನ ತೆಗೆದು ಇವರ ಸಂಧ್ಯಾ ವಾಯ್ಸ್ ಫಾರ್ ಜಸ್ಟಿಸ್ ಅಂತ ಒಂದು ಫೇಸ್ಬುಕ್ ಪೇಜ್ ಮಾಡಿ ಅದರಲ್ಲೂ ಅಪ್ಲೋಡ್ ಮಾಡಿದ್ದಾರೆ ಮೇಡಮ್.
ಈಗ ಅರವಿಂದ್ ಅವರೇ, ಕೊನೆಯದಾಗಿ ಇದೇ ರೀತಿ ಮುಂದುವರೆದ್ರೆ ಅವರ ಏನು ಅವರು ನಿಮ್ಮ ಮೇಲೆ ಒಂದಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಇಲ್ದಿರೋದೆಲ್ಲ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ, ಇದೇ ರೀತಿ ಮುಂದುವರೆದ್ರೆ ಮುಂದಿನ ನಡೆ ಏನು ನಿಮ್ಮದು?
ಮೇಡಮ್, ನನ್ನ ಕಡೆಯಿಂದ ಕಾನೂನು ಹೋರಾಟ ಮಾತ್ರ, ಬೇರೆ ಏನೂ ನಡೆ ಇಲ್ಲ. ಯಾಕೆಂತ ಹೇಳಿದ್ರೆ ನಾವು ಭಾರತದಲ್ಲೇ ಇರುವವರು, ಹೆಂಗಸು ಕೊಳಕು ಬಾಯಿಯಿಂದ ಎಷ್ಟೋ ಇವರ ಮೇಲೆನೆ 10-20 ಪ್ರಕರಣಗಳು FIR ಗಳು ಆಗಿ ಇವರು ಈ ತರ ಫ್ರಾಡ್ ಮಾಡಿದ ಅನೇಕ ಇದೆ. ಇವ್ರು ಏನ್ ಅನ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನೋಡಿ, ಇವರೇ ಫೇಸ್ಬುಕ್ ಲೈವ್ ಅಲ್ಲಿ ಬಂದು ಹೇಳ್ತಾರೆ ನೋಡಿ, ಮಹಿಳೆಯರು ಮಹಿಳೆಯರ ಕಾನೂನನ್ನ ದುರುಪಯೋಗ ಪಡಿಸಿಕೊಂಡು ಅಮಾಯಕ ಗಂಡು ಮಕ್ಕಳ ಮೇಲೆ ಇವರು ಹಲ್ಲೆ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಇವರೇ ಬೊಬ್ಬೆ ಹೊಡಿತಾರೆ. ಬಟ್ ಇವರೇ ಮಹಿಳಾ ಕಾನೂನನ್ನ ದುರುಪಯೋಗ ಪಡಿಸಿಕೊಂಡು ಇವರಲ್ಲಿ ಮಾತಾಡಿದ ತಕ್ಷಣ ಏ ನಡಿಯೋ ಬೋಳಿ ಮಗನೇ ಸೂಳೆ ಮಗನೇ ಅಂತ ಅವ್ಯಾಚ ಶಬ್ದ ಬೈಯುವುದಲ್ಲದೆ ನಿನ್ನ ಮೇಲೆ ರೇಪ್ ಕೇಸ್ ಹಾಕಿ ನಿನ್ನನ್ನು ಒಳಗಾಕಿಸ್ಬಿಡ್ತೀನಿ ಅಂತ ಇವರೇ ಕಾನೂನನ್ನ ದುರುಪಯೋಗ ಪಡಿಸಿಕೊಳ್ಳುವಂತ ಕೆಲಸ ಇವರು ಮಾಡ್ತಾ ಇದ್ದಾರೆ. ಅದರಿಂದಾಗಿ ನನಗೆ ಕಾನೂನಿನ ಮೇಲೆ ನಂಬಿಕೆ ಇದೆ ಮೇಡಮ್. ನಾನು ಕಾನೂನು ಹೋರಾಟ ಮುಂದುವರಿಸಿಯೇ ವರಿಸ್ತೇನೆ. ನನಗೆ 3,20,000 ಹಿಂದೆ ಸಿಗ್ತದ ಇಲ್ವಾ ಗೊತ್ತಿಲ್ಲ, ಆದ್ರೆ ಈ ಹೆಂಗಸಿಂದ ಬೇರೆ ಬೇರೆ ಹೆಸರು ಇಟ್ಟುಕೊಂಡು ನಾಟಕ ಮಾಡಿ ಇನ್ನೊಬ್ಬ ಬಡವನಿಗೆ ಅನ್ಯಾಯ ಆಗ್ಬಾರ್ದು ಮೇಡಮ್. ಆ ಕೆಲಸವನ್ನ ನಾವು ಖಂಡಿತ ಮಾಡ್ತೀವಿ ಮೇಡಮ್.
ಖಂಡಿತ ಖಂಡಿತ ಅರವಿಂದ್ ಅವರೇ, ನಿಮಗ್ ನ್ಯಾಯ ಸಿಗ್ಲಿ ಅಂತ ಹೇಳ್ತಾ ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಬಂದು ಮಾತನಾಡಿದ್ದಕ್ಕೆ. ಏನೋ ಸೌಜನ್ಯ ಹೆಲ್ಪ್ಲೈನ್ ಹೆಸರಲ್ಲಿ ಸಿಕ್ಕಿ ಬಿದ್ದಂತಹ ದೋಖಾ ಲೇಡಿಯ ಕಥೆಯನ್ನ ಸಂಪೂರ್ಣವಾಗಿ ವಂಚನೆಗೆ ಒಳಗಾದಂತಹ ಅರವಿಂದ್ ವಿವೇಕ್ ಅವರು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ.
Thank you madam.
ಸ್ಟಾರ್ಟಿಂಗ್ ಇಂದ ಏನಾಯ್ತು, ಇವಾಗ ಎಲ್ಲಿಗೆ ಬಂದು ನಿಂತಿದೆ, ಕಂಪ್ಲೀಟ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಯಾವುದೋ ಒಂದು ಸೌಜನ್ಯ ಹೆಲ್ಪ್ಲೈನ್ ಅನ್ನೋ ಹೆಸರಲ್ಲಿ ಎಷ್ಟೊಂದ್ ಜನಕ್ಕೆ ದೋಖಾ ಮಾಡ್ಕೊಂಡು ಅದಕ್ಕೆ ಅರವಿಂದ್ ಅವರು ಕೂಡ ಒಳಗಾಗಿದ್ದಾರೆ. 3,20,000 ರೂಪಾಯಿ ಹಣವನ್ನು ಕೂಡ ಪಡ್ಕೊಂಡು ಡೀಟೇಲ್ಸ್ ಕೇಳಿದ್ರೆ ಕೇಸ್ ಬಗ್ಗೆ ಬೆದರಿಕೆಯನ್ನ ಹಾಕ್ತಾರೆ, ಅವಾಚ್ಯ ಶಬ್ದಗಳನ್ನ ಬಳಸಿ ನಿಂದಿಸಿದ್ದಾರೆ. ಜೊತೆಗೆ ಬೇರೆ ಬೇರೆ ರೀತಿಯ ಆರೋಪಗಳನ್ನು ಕೂಡ ಮಾಡಿರುವಂತ ಇವರ ವಿರುದ್ಧ ಕ್ರಮ ಆಗಲೇಬೇಕು. ನನ್ನ ಹಣ ನನಗ್ ವಾಪಸ್ ಬರುತ್ತಾ, ನನಗ್ ಬೇಡ, ಆದ್ರೆ ಇಂತಹ ಹೆಂಗಸಿನ ವಿರುದ್ಧ ಕ್ರಮ ಆಗಬೇಕು. ಇನ್ನು ಇವತ್ತು ನನಗಾಗಿದೆ, ಮುಂದೆ ಬೇರೆಯವ್ರಿಗೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ನನಗೆ ಕಾನೂನಿನ ಮೇಲೆ ನಂಬಿಕೆ ಇದೆ, ನಾನು ಕಾನೂನು ಹೋರಾಟವನ್ನ ಮಾಡೇ ಮಾಡ್ತೀನಿ ಅಂತ ಈಗ ಅರವಿಂದ್ ವಿವೇಕ್ ಅವರು ಕೂಡ ಹೇಳಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಅವರು ಕೂಡ ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ ಕಾದು ನೋಡೋಣ.